Hi, good morning friends. ಇವತ್ತು ಬೆಳಗ್ಗೆನೆ ಪೂಜೆ ಆಯಿತು. ಇವತ್ತು ಶನಿವಾರ ಆಗಿರೋದ್ರಿಂದ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಇಲ್ಲೇ ಮನೆ ಹತ್ರನೇ ಆಂಜನೇಯ ದೇವಸ್ಥಾನ. ಇವತ್ತು ನೋಡಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ನಮ್ಮ ಮನೆಯವ್ರು ಮಾಡಿರೋದು, ನಾನು ಬಂದು ಹಾಗೆ ಕೈ ಮುಕ್ಕೊಂಡು ಕಡ್ಡಿ ಹಚ್ಚಿದ್ದು. ನೀಟಾಗಿ ಮಾಡಿದ್ದಾರೆ. ನಮ್ಮಿದು ದೇವ್ರ ಮನೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ರೆಡಿ ಆಗಿದ್ದೀವಿ. ಇಲ್ಲೇ ಮನೆ ಇನ್ನು ಸ್ವಲ್ಪ ಹತ್ರನೇ. ಹೊಸ್ದಾಗಿ ಒಂದು ವರ್ಷ ಆಯಿತು ದೇವಸ್ಥಾನ ಕಟ್ಟಿಸಿ, ಆಂಜನೇಯ ದೇವಸ್ಥಾನ. ಅಲ್ಲೇ ಹೋಗ್ತಾಯಿದ್ದೀವಿ ಶನಿವಾರ ಆಗಿರೋದ್ರಿಂದ. ಅರ್ಧ ಮನೆ ಕೆಲಸ ಆಯಿತು, ಅದೇ ತಿಂಡಿ ಎಲ್ಲ ಮಾಡಿದ್ದೆ. ಇವತ್ತು ನಾನು ಒಗ್ಗರಣೆ ಅನ್ನ ಮಾಡಿಕ್ಕಿದ್ದೆ. ನೀವು ಇನ್ನೇನು ದೇವಸ್ಥಾನಕ್ಕೆ ಹೋಗಬೇಕು, ದೇವಸ್ಥಾನಕ್ಕೆ ಹೋಗಿ ಬಂದು ಮಾಮೂಲಿ ಮನೆ ಕೆಲಸ ಅದು ಇದು ಮಾಡ್ಕೊಳ್ಳೋದು. ಬನ್ನಿ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಬಗ್ಗು ನೋಡಿ ಫ್ರೆಂಡ್ಸ್, ನನ್ನ ಮಗ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾನೆ.
ಕಾಲು ಉದ್ದ ಮಾಡು. ಹ್ಞೂ ಹ್ಞೂ.
ಹ್ಞೂ ಹ್ಞೂ ಬಾ, ಲೈಟ್ ಆಫ್ ಮಾಡ್ದಾ ನೋಡಿ, ಅವನೇ ನೀಟಾಗಿ ಲೈಟ್ ಆಫ್ ಮಾಡಿ ಬರ್ತಾನೆ. ಲೈಟ್ ಆಫ್ ಮಾಡ್ತಾ ಇದ್ದೀನಿ ಇರು, ಅಡುಗೆ ಮನೆದು. ಒಂದು ಮೊಬೈಲ್ ಇಲ್ಲೇ ಬಿಡ್ತಾ ಇದ್ದೀನಿ. ನಿನ್ನ ಮೊಬೈಲ್ ತಗೊಂಡಮ್ಮ. ತಲೆ ಇನ್ನೂ ಫುಲ್ಲು ಆರಿಲ್ಲ ಫ್ರೆಂಡ್, ಫುಲ್ಲು ಹಸಿ ಇದೆ, ಹಾಗಾಗಿ ಹಂಗೆ ಕೂದಲು ಬಿಟ್ಟಿದ್ದೀನಿ. ಸ್ವಲ್ಪ ಮೊದಲು ಜಾಸ್ತಿ ಇತ್ತು, ಉದ್ದ ಇತ್ತು ಕೂದಲು. ಈಗ ಪಾಪುಗೆ ಮಂಡೆ ಕೂದಲು ತೆಗೆಸಿದಾಗ ನಮ್ಮ ಮನೆಯಲ್ಲಿ, ನಮ್ಮ ಅತ್ತೆ ಮನೆಯಲ್ಲಿ ನಾವು ಕೂಡ ಅಮ್ಮ, ಪಾಪು ಅವರಮ್ಮ ಕೂಡ ತೆಗೆಸ್ಬೇಕು ಅಂತ ಹೇಳಿದ್ರು, ಹಾಗಾಗಿ ತೆಗ್ಸಿರೋದು. ನಂದು ಉದ್ದ ಇತ್ತು ಕೂದಲು. ಇದು ನಮ್ಮನೆ ಹತ್ರ ಇರೋ ದೇವಸ್ಥಾನ, ಸ್ವಲ್ಪ ಮುಂದೆ ಬಂದರೆ ಇದೆ ಫ್ರೆಂಡ್ಸ್.
ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್. ಕೃಷ್ಣ.
ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹೋಗಿ ಬಂದು ಇವಾಗ ಕೂತ್ಕೊಂಡಿದ್ದೀವಿ. ಮನೆಯವ್ರಿಗೆ ಇನ್ನೂ ಡ್ಯೂಟಿ ಬಿದ್ದಿಲ್ಲ, ಮನೇಲಿ ಕೂತ್ಕೊಂಡಿದ್ದಾರೆ.
ಹಾಯ್ ಮಾಡಬೇಕು, ಹಾಯ್ ಮಾಡ.
ಇನ್ನೇನು ಅಲ್ಲೋಗಿ ಅಲ್ಲಿ ಹೋಗೋಕ್ಕಿಂತ ಇಲ್ಲೇ ಮನೆಗೆ ಡ್ಯೂಟಿ ಬಂದಮೇಲೆ ಹೋಗ್ತೀನಿ ಅಂತ. ನಮ್ಮ ಮನೆಗೂ ಬೆಳಗ್ಗೆ ಹೋದರೆ ಸಂಜೆ ಬರ್ತಾ ಇರ್ತಾರೆ. ಸಂಜೆನೇ ಆಗುತ್ತೆ, ನೈಟೇ ಆಗುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಇದ್ದಾರೆ.
ಸುಮ್ಕಿರಮ್ಮು, ನನ್ನ ಮಗ ಮುದ್ದು ಮಗು ಜಾಸ್ತಿ ತೀಟ್ಕೆ ಮಾಡ್ತಾನೆ. ಹಾಯ್ ಫ್ರೆಂಡ್ಸ್ ಎಲ್ಲರೂ.
ನಮ್ಮದು lovemarriag ಫ್ರೆಂಡ್ಸ್, ಅದ್ರ ಬಗ್ಗೆ ಒಂದು ದಿನ ನಮ್ಮದು ಪರಿಚಯ ವಿಡಿಯೋ ಮಾಡ್ಕೊಂಡು ಅವಾಗ ಹೇಳ್ತೀವಿ. ಎರಡು ಸಾವಿರದ ಹದಿನೆಂಟರಲ್ಲಿ ಮದುವೆ ಆಗಿರೋದು ನಮ್ಮದು. ಅದಕ್ಕಿಂತ ಮುಂಚೆ ಒಂದು ವರ್ಷ ಇದರಿಂದ ಲವ್ ಮಾಡ್ತಾಯಿದ್ವಿ. ಮದುವೆ ಲವ್ ಮಾಡಿ ಒಂದು ಎಂಟು ಎಂಟು ತಿಂಗ್ಳು ಹತ್ತು ತಿಂಗಳಿಗೆಲ್ಲ ಮದುವೆ ಆಗ್ಬಿಟ್ವಿ ನಾವು. ಏನು ಲವ್ ಥರನೇ ಇಲ್ಲ, ಅರೇಂಜ್ ಅರೇಂಜ್ ಥರನೇ ಮದುವೆ ಆದ್ವಿ. ಮನೆಗೆಲ್ಲ ಒಪ್ಕೊಂಡು ನಮ್ಮ ಅತ್ತೆ ಎಲ್ಲರೂ ಮದುವೆ ಚೆನ್ನಾಗಿ ಮಾಡಿದ್ರು, ಸಿಂಪಲಾಗಿ ಮಾಡಿದ್ರು, ಚೆನ್ನಾಗಿ ಮಾಡಿದ್ರು ಫ್ರೆಂಡ್ಸ್.
ನನ್ನ ಮಗ ಸಖತ್ ತೀಟ್ಕೆ ಮಾಡ್ತಾನೆ, ಲೇಟಾಗಿ ಹುಟ್ಟಾನೆ, ಅದಕ್ಕೆ ಮುದ್ದು ಜಾಸ್ತಿ.
ಹೌದು ಫ್ರೆಂಡ್ಸ್, ನಾವು ಇಷ್ಟೊಂದು ಪಾಪನ ಯಾಕೆ ಇಷ್ಟಪಡೋದು ಅಂದರೆ ನಮಗೆ ಲೇಟಾಗಿ ಒಂದಿನ ವೀಡಿಯೋ ಮಾಡ್ತೀನಿ, ಅವತ್ತು ನೀವು ಹೇಳ್ತೀರಾ ಫಸ್ಟ್ ಅದೇನೋ ಅಂತಾರಲ್ವ ಆ ಥರ ಫಸ್ಟು ಫಸ್ಟ್ ಒಂದು ಪಾಪು ಆಗಿ ಅದು ಇದಾಯಿತು ಅಂತ ಹೇಳಿದ್ನಲ್ಲ, ಅದ್ರಕ್ಕಿಂತ ಮುಂಚೆ ನಮಗೆ ಒಂದು ಎರಡು ಮೂರು ವರ್ಷ ಪಾಪುನೇ ಇರಲಿಲ್ಲ.
ಕಾಕಿ ಪಿಲ್ಲ ಕಾಕಿಗೆ ಮುದ್ದು.
ಅವಾಗ ತುಂಬ ಇದಾಯಿತು.
ಎಲ್ಲಿ ಮುದ್ದು?
ಅದರಲ್ಲಿ ಬೇರೆ lovemarriag ಅಲ್ವಾ, ಬೇಗ ಪಾಪು ಆದ್ರೇ ಖುಷಿ ಇರುತ್ತೆ. ಬೇರೆ ನಮ್ಮ ಮನೇಲಿ ಏನು ನಮ್ಮ ಮನೆಯವರೇ ಆಗಲಿ, ನಾ ನಮ್ಮ ಅತ್ತೆ ನಮ್ಮ ಮಾವನೇ ಆಗಲಿ, ನಮ್ಮ ಅಮ್ಮವರೇ ಆಗಲಿ ಏನು ಅಂದಿಲ್ಲ. ಬೇರೆಯವರೆಲ್ಲ ಕೇಳೋದು ಅದೆಲ್ಲ ನೋಡಿ ಬೇಜಾರಾಗ್ತಾಯಿತ್ತು. ಅದ್ರ ಬಗ್ಗೆ ಇನ್ನೊಂದು ದಿನ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ತಿಂಡಿ ತಿಂದ್ಕೊಳ್ತಾ ಇದ್ದೀನಿ ದೇವಸ್ಥಾನಕ್ಕೆ ಹೋಗಿ ಬಂದು. ಇದು ಒಗ್ಗರಣೆ ಅನ್ನ ಒಂದೇ ಸರಿ ಕುಕ್ಕರ್ಗೆ ಹಾಕ್ಬಿಟ್ಟು ಮಾಡಿದೆ. ಚಿತ್ರಾನ್ನ ಸಪ್ರೇಟು, ರೈಸ್ ಸಪ್ರೇಟ್ ಮಾಡೋಕ್ಕಿಂತ ಒಗ್ಗರಣೆ ಅನ್ನ ಮಾಡಿದ್ರೆ ಚೆನ್ನಾಗಿರ್ತೈತೆ ಅಂತ. ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದೆ, ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ, ಇವಾಗ ತಿಂತಾ ಇದ್ದೀನಿ. ಇದು ಟೀ. ತಿಂಡಿ ತಿಂದ್ಬಿಟ್ಟು ಟೀ ಕುಡಿದ್ಬಿಟ್ಟು ಆಮೇಲೆ ಸಿಗ್ತೀನಿ. ಪುಟಾಣಿಗೆ ಮಲ ಮಲಗಿಸ್ಬೇಕು ಫ್ರೆಂಡ್ಸ್. ನೋಡಿ ಮಲ್ಕೊಂತ ಇಲ್ಲ, ತುಂಬ ತೀಟೆ ಮಾಡ್ತಾ ಇದ್ದಾನೆ. ಅಮ್ಮನ ಕೊಚ್ಕೊಂಡಿದ್ದಾನೆ, ಇನ್ನೇನು ನಿದ್ದೆ ಬಂದಿದೆ ಅವನಿಗೆ. ಸ್ವಲ್ಪ ಹೊತ್ತಿಗೆ ಮಲಗಿಸ್ಬೇಕು. ಮಮ್ಮ ತಿಂದಮ್ಮ? ಇವತ್ತು ಯಾಕೋ ಸರಿಯಾಗಿ ಊಟ ಮಾಡಲಿಲ್ಲ ಅವನು. ಹೊರಗಡೆ ಹೋಗಿದ್ದೆ, ಒಂದು ಸಂತೋಷ ಹೋಗಿದೆ ಅವನಿಗೆ. ಅವನಿಗೆ ಜಾಸ್ತಿ ಓಡಾಡೋದಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಹೊರಗಡೆನೂ ಬಿಡಲ್ವಲ್ಲ ನಾವು, ಯಾಕಂದರೆ ನಮ್ಮದು ಮಣ್ಣು ರೋಡು ಮುಂದೆ, ಮನೆ ಮುಂದೆ ಗೇಟ್ ಹತ್ರ, ಹಾಗಾಗಿ ತುಂಬ ಧೂಳು, ಅವನಿಗೆ ಸ್ವಲ್ಪ ಡಸ್ಟ್ ಅಲರ್ಜಿ ಆಗಿಬಿಡುತ್ತೆ. ಅದಕ್ಕೆ ಬಿಡೋಕ್ಕೆ ಭಯ. ಹೊರಗಡೆ ಹೋಗ್ತೀವಂದರೆ ಅದಕ್ಕೆ ಅವನಿಗೆ ಖುಷಿಯಾಗೋದು, ಮನೆ ಮುಂದೆನೂ ಬಿಡಲ್ಲ ಅಂತ. ಬಿಡ ಫುಲ್ಲು ಒಳಗನೆ ಇಟ್ಕೊಳ್ಳಲ್ಲ, ಸಂಜೆ ಒಂದು ಸ್ವಲ್ಪ ಓಡಾಡಿಸ್ತೀನಿ, ಜಾಸ್ತಿ ಓಡಾಡ್ಸಲ್ಲ ಅಲ್ವಾ. ಒಟ್ಟಿನಲ್ಲಿ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂದರೆ ಅವ್ನಿಗೆ ಖುಷಿಯಾಗಿ ಫಸ್ಟು ರೆಡಿ ಆಗ್ತಾನೆ, ಇಲ್ಲ ರೆಡಿ ಆಗಲ್ಲ. ಹಾಯ್ ಮಾಡು ಚಿನ್ನು. ಹ್ಞೂ, ಕೈಯಿಂದ ಮಾಡಬೇಕಮ್ಮ. ಹಾಯ್ ಮಾಡು ಮಮ್ಮ ಕೊಡು.
ಫ್ರೆಂಡ್ಸ್, ವಿಡಿಯೋ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಾಪ ಮಲಗಿದ್ದಾನೆ, ಈಗ ಮಲಗಿಸ್ದೆ. ಇನ್ನು ದೇವಸ್ಥಾನಕ್ಕೆ ಹೋಗಿ ಬಂದು ಒಂಥರ ಖುಷಿ ಆಯಿತು ಸ್ನೇಹಿತರೆ. ಪ್ಲೀಸ್ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ನನ್ನ ನೋಟಿಫಿಕೇಷನ್ ಫಸ್ಟು ನಿಮಗೆ ಬರುತ್ತೆ. ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನೆಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.